ನಿಶಾ ಬರಕ್ಕೆ ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ.
ಅಂದ್ರೆ ನಿಶಾ ಬರಕ್ಕೆ ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ.
ಹಾ, ಇಂಜೆಕ್ಟ್ ಮಾಡ್ಕೊಂತಾರೆ ಕ್ಯಾನ್ಸರ್ ಅದಂಗೆ ಹೊರಗಡೆ ಸಿಗ್ತೈತೆ, ಅದಂಗೆ ಮೆಡಿಕಲ್ ಸ್ಟೋರ್ ಕೊಡ್ತಾರೆ.
ಹಾ, ಇಂಜೆಕ್ಟ್ ಮಾಡ್ಕೊಂತಾರೆ, ಕ್ಯಾನ್ಸರ್ ಡ್ರಗ್ ಅದು. ಅದೆಂಗೆ ಹೊರಗಡೆ ಸಿಗ್ತೈತೆ? ಅದೆಂಗೆ ಮೆಡಿಕಲ್ ಸ್ಟೋರ್ ಕೊಡ್ತಾರೆ?
ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ವಿಡಿಯೋ ಬಂದಿದೆ.
ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ವಿಡಿಯೋ ಬಂದಿದೆ, ತುಮಕೂರಲ್ಲಿ ವಿಡಿಯೋ ಒಬ್ಬ ಮಹಿಳೆ ವಿಡಿಯೋ ಮಾಡಿದ್ದಾಳೆ.
ತುಮಕೂರಲ್ಲಿ ವಿಡಿಯೋ, ಒಬ್ಬ ಮಹಿಳೆ ವಿಡಿಯೋ ಮಾಡಿದ್ದಾಳೆ. ವಿಡಿಯೋ ಮಾಡಿ ದಯವಿಟ್ಟು ನನ್ನ ನಾನು ಬದುಕಕ್ಕಾಗ್ತಾ ಇಲ್ಲ, ನನ್ನ ಮಗ ದಿನ ಕೊಂದು ಕೊಂದು ಸಾಯಿಸ್ತಾ ಇದ್ದಾನೆ, ದಿನ ಈ ಡ್ರಗ್ ತಗೊಂತಾ ಇದ್ದಾನೆ, ನನ್ನ ಬದುಕಿಸಿ ನನಗೆ ದಯಾಮರಣ ಕೊಡಿ ಅಂತ ಹೇಳಿ ಮಾಡಿ ದಯಾಮರಣ ಕೊಡಿ ಅಂತ.
ವಿಡಿಯೋ ಮಾಡ್ಬಿಟ್ಟು ದಯವಿಟ್ಟು ನನ್ನ ನಾನು ಬದುಕಕ್ಕಾಗ್ತಾ ಇಲ್ಲ, ನನ್ನ ಮಗ ದಿನ ನನ್ನ ಚಿತ್ರಹಿಂಸೆಯಿಂದ ಕೊದ್ದು ಕೊದ್ದು ಸಾಯಿಸ್ತಾ ಇದ್ದಾನೆ, ದಿನ ಈ ಡ್ರಗ್ ತಗೊಂತಾ ಇದ್ದಾನೆ, ನನ್ನ ಬದುಕಿಸಿ ನನಗೆ ದಯಾಮರಣ ಕೊಡಿ ಅಂತ ಹೇಳಿ ವಿಡಿಯೋ ಮಾಡಿ ಹಾಕಿದ್ದಾರೆ.
ಈ ಡ್ರಗ್ಗಳೆಲ್ಲ ಹೆಂಗ್ ಸಿಗ್ತೈತೆ?
ದಯಾಮರಣ ಕೊಡಿ ಅಂತ. ಈ ಡ್ರಗ್ಗಳೆಲ್ಲ ಹೆಂಗ್ ಸಿಗ್ತೈತೆ?
ಇಷ್ಟೊಂದು ಕ್ಯಾನ್ಸರ್ ಕೊಡುವಂತ ಡ್ರಗ್ಗು ಆದಿ ಬೀದಿಯಲ್ಲಿ ಸಿಗ್ತೈತೆ ಅಂದ್ರೆ ಸತ್ತಿದ್ಯಾ?
ಇಷ್ಟೊಂದು ಕ್ಯಾನ್ಸರ್ ಕೊಡುವಂತ ಡ್ರಗ್ಗು ಹಾದಿ ಬೀದಿಯಲ್ಲಿ ಸಿಗ್ತೈತೆ ಅಂದ್ರೆ ಏನ್ ಇಲಾಖೆ ಸತ್ತಿದ್ಯಾ, ಬದುಕಿದ್ಯಾ? ಯಾಕೆ ರೈಡ್ ಆಗ್ತಾ ಇಲ್ಲ? ಮಾಡ್ಬೇಕು ನಮ್ಮ ಸಚಿವರು. ಒಂದ್ ಹತ್ತು ಕಡೆ ಹೋಗಿ, ನೀವಿದ್ದಾಗ ನಾ ಇದ್ದ ಒಂದ್ ಹತ್ತು ಕಡೆ ಹೋಗಿ ಇಂಥವ್ರನ್ನೆಲ್ಲ ಹೊಡೆದು ಬಡ್ದು ಒಳಕ್ಕೆ ಜೈಲ್ಗೆ ಹಾಕಿ ಒಂದ್ ಹತ್ತು ಜನ ಹಾಕಿದ್ರೆ ಬರೋದೇ ಇಲ್ಲ ಯಾರೂನು, ಆಚೆಗೆ ಬರಲ್ಲ ಯಾರೂನು. ಎಲ್ಲ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇಲಾಖೆಯ ನಿರ್ಲಕ್ಷ್ಯದಿಂದ ಕೊನೆ ಮುಗಿಸ್ತಾ ಇದ್ದೀನಿ ಅಧ್ಯಕ್ಷರು, ಮುಗ್ದೋಯ್ತು ನಂದು, ಇನ್ನೇನಿಲ್ಲ, ನಾಲ್ಕು ಎರಡೇ ಪೇಜ್ ಇರೋವಂಥದ್ದು.
ಓಕೆ,
ಅದರಿಂದ ಇವತ್ತು ಇದಲ್ದಿರನು ಕೂಡ ನಾನು ಬೆಳಗಾವಿಯಲ್ಲೂ ಹೋಗಿದ್ದೆ. ನಾನು ಬೆಳಗಾವಿ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಆರೇ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಬಾಣಂತಿಯರ ಬಲಿ. ನಾನು ಭೇಟಿ ಮಾಡಿದ್ದೆ, ನಾನೇ ಹೋಗಿ ಭೇಟಿ ಮಾಡಿದ್ದೆ. ಒಂದು ವರ್ಷದಲ್ಲಿ ಮುನ್ನೂರ ಇಪ್ಪತ್ತೆರಡು ನವಜಾತ ಶಿಶುಗಳ ಮರಣ. ಬಳ್ಳಾರಿ ದುರಂತ ಆದಮೇಲೆ ಇದೊಂದು ದುರಂತ ಅಂತೇಳಿ ಆ ಪಟ್ಟಿ ಕೊಟ್ಟಿದ್ದಾರೆ. ಅಂದ್ರೆ ಆ, ಬಳ್ಳಾರಿ ಒಂದೇ ಅಲ್ಲ ಅನ್ನೋದು ನಿಮ್ ಗಮನಕ್ಕೆ ತರಬೇಕು ಅನ್ನೋದು ನನ್ನ ಉದ್ದೇಶ ಇರ್ತಕ್ಕಂಥದ್ದು. ಬಳ್ಳಾರಿ ಅಲ್ಲ, ಈ ರಾಜ್ಯದಲ್ಲಿ ಇದು ನಡೀತಾ ಇದೆ. ನಾವು ವರದಿ ಕೊಡ್ಬೋದು. ನಾವೇನು, ನಾವು ಅಲ್ಲಿದ್ದಾಗ ನಾವು ಕೊಟ್ಟಿದ್ದೀರಿ, ಇಲ್ಲಿದ್ದಾಗ ನೀವು ಕೇಳಿದ್ದೀರಾ. ಹಿಂದೆ ಇಷ್ಟಿತ್ತು, ಹಿಂದೆ ಇಷ್ಟು ಸಾವು ಪಾಟೀಲ್ರೆ, ಹಿಂದೆ ಇಷ್ಟು ಸಾವಾಗ್ತಾ ಇತ್ತು, ಈಗ ಇಷ್ಟು ಕಡಿಮೆ ಆಗಿದೆ, ಮುಂದೆ ಇದು ಮಾಡ್ತೀರಿ ಅಂತ. ನನಗೆ ಹಿಂದೆನೂ ಬೇಡ ಮುಂದೆನೂ ಬೇಡ, ಇವತ್ತಿನ ಬದುಕು ಅಂತ ಹಕ್ಕನ್ನ ಕೊಡಬೇಕು ಅನ್ನೋದು ನಾನು ಕೇಳೋದು. ನಾವ್ ಹೀಗೆ ಹೇಳ್ತಾ ಇದ್ರೆ ಹಿಂದೆ ಹೀಗಿತ್ತು ಮುಂದೆ ಹೀಗಾಗ್ತೈತೆ ಅಂತ ಹೇಳ್ತಾ ಹೋಗ್ತಾ ಇದ್ರೆ ಇವತ್ತು ನ್ಯಾಯ ಕೊಡೋದು ಯಾರು? ಇವತ್ತಿನ ನ್ಯಾಯಕ್ಕೆ ನಾನು ಇವತ್ತು ತಮ್ಮ ಹತ್ರ ನಾನು ಮಾತಾಡ್ತಾ ಇರೋದು. ನಾನೇನು ಅಂತ ಕಠಿಣ ಪದ ಕೆಟ್ಟ ಪದನೂ ಉಪಯೋಗ ಮಾಡಿಲ್ಲ ಅಂತ ಅನ್ಸ್ತೈತೆ. ನಾನು ಜನಗಳ ಮನಸ್ಥಿತಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಬರುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ವಿರೋಧ ಪಕ್ಷ ಆಗ್ಲಿ ಆಡಳಿತ ಪಕ್ಷ ಆಗ್ಲಿ. ನಾವು ಮಾಡಿಲ್ಲ ಅಂದ್ರೆ ಇಲ್ಲಿರಕ್ಕೆ ನಾವು ನಮ್ಗೇನ್ ಅಧಿಕಾರ ಇದೆ?
ಇವರು ಬರುವುದಿಲ್ಲ,
ವಿಧಾನಸೌಧ ನಡೀತಾ ಇದೆ ಉತ್ತರ ಕರ್ನಾಟಕದಲ್ಲಿ, ಇದೆಲ್ಲ ನಡೀತಾ ಇರೋದು ಉತ್ತರ ಕರ್ನಾಟಕದ ಭಾಗದಲ್ಲೇ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಬಡತನ ಇರ್ತಕ್ಕಂಥದ್ದು.
ಮಹೇಶ್ ಮಾತ್ರ ಬರ್ತಾರೆ.
ಇಲ್ಲೆಲ್ಲ ಚರ್ಚೆ ಆಯ್ತು, ಮಾತಾಡಿದ್ರು ಎಲ್ಲರೂ ಹತ್ತತ್ತು ನಿಮಿಷ ಮೂವತ್ತು ನಿಮಿಷ ನಾವೆಲ್ಲ ಮಾತಾಡಿ ಏನು ಚರ್ಚೆ ಮಾಡಿದ್ದೆ ಉತ್ತರ ಕರ್ನಾಟಕದಲ್ಲಿ ಈ ತರ ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಬಡತನ ಇದೆ, ಕಿತ್ತು ತಿನ್ನುವಂತ ಬಡತನ. ಅಂದ್ರೆ ಈ ಆಸ್ಪತ್ರೆಗಳಿಗೆ ಯಾರು ಹೋಗ್ತಾರೆ ಅಧ್ಯಕ್ಷರೇ?
ಓಕೆ,
ಈ ಆಸ್ಪತ್ರೆಗಳಿಗೆ ಹೋಗೋರು ಯಾರು? ಬಡವರೇ. ಆ ಬಡವರು ಹೋಗೋ ಆಸ್ಪತ್ರೆಗಳಿಗೂ ಬಾಗಿಲು ಮುಚ್ಚಿಬಿಟ್ರೆ ಏನ್ ಕಿರ್ಬೇಕು ಇಲಾಖೆ?
ಈಗ ನಿಮ್ಮ ಸಲಹೆಯನ್ನು ಸರಿಪಡಿಸಲಿಕ್ಕೆ ಅದೇ ಹೇಳಿ.
ಅಧ್ಯಕ್ಷರೇ, ನಾನು ಆ, ಹಾ? ಆ. ನಾನು ಸಚಿವರಿಗೆ ನಾನು ಹೇಳುವಂಥದ್ದು ಪ್ರಮುಖವಾಗಿ, ಆ, ಇನ್ನು ಅಶ್ವಥ್ ನಾರಾಯಣ್ ಮಾತಾಡ್ತಾರೆ ಅಂತ. ಹೌದಾ? ಸಚಿವರಿಗೆ ನಾನು ಹೇಳುವಂಥದ್ದು, ಇದನ್ನ ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ಬೇಕು. ಇಲ್ಲಿ ಉತ್ತರ ಕೊಡ್ತಾರೆ, ನಾವು ಇದಾದ್ಮೇಲೆ ಮನೆಗೆ ಹೋಗ್ತೀರಿ. ತಾರ್ಕಿಕ ಅಂತ್ಯಕ್ಕೆ ಕೊಡಬೇಕು. ಮತ್ತೆ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು, ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಇಂಪಾರ್ಟೆಂಟು ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಅದಕ್ಕೆ ನಾನು ಹೇಳೋದು, ಸಿಟ್ಟಿಂಗ್ ಜಡ್ಜ್ ಅವರೇನೋ ಅವರ ನೇತೃತ್ವ ಅಲ್ಲ, ಅವರ ಸುರ್ಪದಿಯಲ್ಲಿ ಅವರ ಗೈಡೆನ್ಸ್ ಅಲ್ಲಿ ಅಷ್ಟೇ. ಅವ್ರನ್ನ ನೇಮಕ ಮಾಡಿ ಅಂದ್ರೆ ಮಾಡೋಕ್ಕಾಗಲ್ಲ, ನನಗೂ ಗೊತ್ತಿದೆ ಇವತ್ತಿನ ಆ, ಆ, ಒತ್ತಡದಲ್ಲಿ. ಅವರ ಒಂದು ಸೂಪರ್ವೈಸನ್ ಅಲ್ಲಿ ಇದನ್ನ ಒಂದು ನ್ಯಾಯಾಂಗ ತನಿಖೆಗೆ ಕೊಟ್ರೆ ನಿಜಕ್ಕೂ ಅಲ್ಲಿ ಬರುವಂತ ರಿಪೋರ್ಟ್ ಅನ್ನ ನಮ್ಮ ಸದನದಲ್ಲಿ ತಾವು ತಾವಿರ್ತೀರಾ, ಮಂಡಿಸ್ತೀರ. ತಾವಿದ್ರೆ ನಮ್ಮ ಮುಂದೆ ಮಂಡಿಸೋಣ, ತಾವು ಮಂತ್ರಿ ಆಗಿದ್ರೆ ನೀವೇ ಮಂಡಿಸಿ, ಆಮೇಲೆ ಪರವಾಗಿಲ್ಲ, ಅದು ಅರ್ಥ ಆಯ್ತಲ್ಲ, ಮಂಡಿಸೋಣ.
ನಾನು ಇಲ್ಲೇ ಇರ್ತೇನೆ, ಅವ್ರು ಅಲ್ಲೇ ಇರ್ತಾರೆ.
ಮತ್ತೆ ಮೆಸೇಜ್, ಆ ನನಗಂತೂ ಗ್ಯಾರಂಟಿ ಇಲ್ಲ ನೀವು ಇರ್ತೀರಾ ಅಂತ, ನನಗೆ ಗ್ಯಾರಂಟಿ ಇಲ್ಲ.
ನಾನು ಇಲ್ಲೇ ಇರ್ತೇನೆ, ಅವ್ರು ಅಲ್ಲೇ ಇರ್ತಾರೆ.
ಯಾಕಂದ್ರೆ ನೀವು ರಾತ್ರಿ ಹನ್ನೆರಡು ಒಂದ್ ಗಂಟೆ ನಡೆಸ್ತಾ ಇರೋದು ನೋಡಿದ್ರೆ ಕೊನೆ ಲ್ಯಾಪ್ ಓಡ್ತಾರಲ್ಲ, ಹಂಗ ಓಡ್ತಾ ಇದ್ದೀರಾ ನೀವು ಈ ರನ್ನಿಂಗ್ ರೇಸ್ ಅಲ್ಲಿ ಕೊನೆಯ ಲ್ಯಾಪ್ ಓಡ್ತಾರಲ್ಲ, ಬೇಗ ಗುರಿ ಮುಟ್ಟಬೇಕು ಅಂತ. ಓಕೆ, ಆಗ್ಲಿ, ಅದನ್ನ ಮಂಡಿಸಿದ್ರೆ ಇಡೀ ಮೆಸೇಜ್ ಹೋಗ್ತೈತೆ. ಆ ಡ್ರಗ್ ಈ ಮಾಫಿಯಾಗಳಿರ್ತಾರಲ್ಲ, ಆ ಮೆಸೇಜ್ ಹೋಗ್ತೈತೆ. ಆ ಮೆಸೇಜ್ ಹೋದ್ರೆ ನಾವು ಮುಂದೆ ಆಗುವಂತ ಅನಾಹುತ, ಈ ತರ ಬಾಣಂತಿಯರು ಆ, ಸಾವಿಗೆ ನಾವು ಬೆಲೆ ಕಟ್ಟಕ್ಕಾಗದೇ ಇಲ್ಲ. ಅದನ್ನು ಉಳಿಸುವಂತ ಅಟ್ಲೀಸ್ಟ್ ಒಂದು ಪ್ರಾಣನಾದ್ರೂ ನಾವು ಉಳಿಸಿದ್ರೆ ಅದು ಪುಣ್ಯ. ಇಲ್ಲಿ ಸದನ ನಡೆದಿದ್ದಕ್ಕೂ ಪುಣ್ಯ ಬರ್ತತೆ, ನಮಗೂ ಪುಣ್ಯ ಬರ್ತತೆ.
ಓಕೆ,
ಅದರಿಂದ ನಾನು ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಸಿ, ಏನಾಗಲ್ಲ ಇದರಿಂದ ನಿಮಗೂ ಒಳ್ಳೆ ರಿಪೋರ್ಟ್ ಬರ್ತದೆ. ಸಿಟ್ಟಿಂಗ್ ಜಡ್ಜ್ ಅವರು ಸೂಪರ್ವೈಸನ್ ಮಾಡ್ತಾರೆ ಅಷ್ಟೇ. ಮಾಡಿದ್ರೆ ಈ ಡ್ರಗ್ ಕಂಪನಿಗಳ ಬಗ್ಗೆ ಅವ್ರೇನೇನು ಕಾಮೆಂಟ್ ಮಾಡ್ತಾರೆ ಅದನ್ನ ನಾವು ಜಾರಿಗೆ ತರೋಣ ನಾವೆಲ್ಲನೂ ಕೂಡ. ನೀವೇ ಬಿಲ್ ತನ್ನಿ, ಇಲ್ಲಿ ಹೊಸ ಒಂದು ಬಿಲ್ಲನ್ನ ಮನ್ನಣೆ ಮಾಡಿ ಈ ತರ ಮೋಸ ಮಾಡುವಂತ ಒಂದು ಕಂಪನಿಗಳಿಗೆ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಬಾಣಂತಿಯರಿಗೆ ನೆಮ್ಮದಿ ಇಲ್ಲ, ಬದುಕುವಂತ ಅವಕಾಶ ಕಳ್ಕೊಂತ ಇದ್ದೀರಿ. ಆ ಬದುಕುವಂತ ಅವಕಾಶವನ್ನ, ಗ್ಯಾರಂಟಿಯನ್ನ ಈ ಸರ್ಕಾರ ಕೊಡಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದ್ದೀರಿ. ಸನ್ಮಾನ್ಯ ಸಭಾಧ್ಯಕ್ಷರೇ.
ಸ್ಟೇಟ್ಮೆಂಟ್ ಮಾಡಲಿ ಮಿನಿಸ್ಟರ್.